ನಮಸ್ಕಾರ ಎಲ್ರಿಗೆ. ಎಲ್ರಿ ಹೆಂಗದಿರಿ? ನಮ್ಮ ಸಂಸ್ಕೃತಿ ದುಡ್ಡು ಕೂಡಿಟ್ಟಿದ್ದು ಇದು ಫುಲ್ ಪ್ಯಾಕ್ ಆಗಿಬಿಟ್ಟದ್ರಿ. ಈಗ ಕಾಣಿಸ್ತದ ನೋಡ್ರಿ, ಇಲ್ಲಿ ನೋಟುಗಳೆಲ್ಲ ಹಾಕಿ ಅದ್ರಾಗ ಮತ್ತೆ ಚೇಂಜ್ ಹಾಕ್ಬೇಕಂದ್ರೆ ಎಲ್ಲಿ ಶೇರಾವಲ್ಲು. ಹಾಗಾಗಿ ಇದನ್ನು ಕಟ್ ಮಾಡ್ತೀನಿ ರೀ. ಈಗ ನಾಳೆ ಸಾಲೋಟಗಿ ಜಾತ್ರೆ ಅದ, ಯಾವುದಕ್ಕೆ ಯೂಸ್ ಆಗ್ತದಂತ ಗೊತ್ತಿಲ್ಲ, ಆದರೂ ತುಂಬ್ಯಾದ. ಇದನ್ನು ಈಗ ಕಟ್ ಮಾಡಂಬರ್ರಿ. ಎಷ್ಟದಾವ ರೊಕ್ಕ ಎಣಿಸ್ತೀನಿ ರೀ ಇದನ್ನು ಕಟ್ ಮಾಡಿ. ನಮ್ಮ ಜಾನ್ವಿ ನೋಡ್ರಿ ಹೆಂಗೆ ನೋಡ್ಲಿಕತ್ತಾಳ. ಆಕಿಂದು ಆಕಿಗೂ ತಂದಿದ್ನಲ್ರಿ, ಆಕಿ ಸರಿಯಾಗಿ ರೊಕ್ಕ ಹಾಕಿಲ್ಲ ಅದ್ರಾಗ, ಎಲ್ಲ ಬರೀ ತಿಂದು ಬಿಟ್ಟಾಳ. ಹಾಗಾಗಿ ಅದ್ರಾಗ ಜಾಸ್ತಿ ಆಗಿಲ್ಲ ರೊಕ್ಕ. ಇದು ಕಟ್ ಮಾಡ್ಕೊಂಬಂದಿನಿ ನೋಡ್ರಿ, ನೋಟುಗಳೆಲ್ಲ ಮ್ಯಾಗೆ ಕೂತ್ ಬಿಟ್ಟವು, ಹಾಗಾಗಿ ರೊಕ್ಕ ಎಲ್ಲ ಸೇರಲ್ಲಾಗ್ಯಾವ ಅದ್ರಾಗ ಹಾಕಿದ್ಗಳೇ. ಈಗ ಇದನ್ನು ಕೆಳಗೆ ಸುರುವಿ ಎಷ್ಟು ಆತವ ಅಂತ ಹೇಳಿ ಎಣಿಸ್ತೀನಿ ರೀ.
ಎಣಿಸ್ತೀನಿ.
ಎಣಿಸ್ತೀನಿ, ಒಂದ್ ಎರಡು ಹಿಂಗ ಎಣಿಸ್ತಾ ನೋಟೆ ಕಣ್. ನಾನು ಯಾಕ ಮುಟ್ಟತೇನೆ ತೋ ದಮ್ಮ ಈ ಕಡೆ ಎಲ್ಲ ಆ ಕಡೆ ಹೋಗೋಸ್.
ಏ ನಿನ್ನೆ ಮುಟ್ಲಕತ್ತ ಆಕೇನ್ ಮಾಡ್ತಾ.
ನೋಡ್ರಿ, ಹತ್ತು ರೂಪಾಯಿ ತಂದು ಅದ್ರಾಗ ಹಾಕ್ಲಿಕ್ಕೆ ಹಚ್ಚಿದ ಸಲುವಾಗಿ ಎರಡು ಮೂರು ತಿಂಗ್ಳದಾಗ ಇಷ್ಟಾದರೂ ದುಡ್ಡು ಉಳಿತಾಯ ಆಗ್ಯಾವ ರೀ.
ಅವ್ ನೋಡ್ ತೆಗಿ.
ಮತ್ತೆ ಎದಕ್ಕಾರ ಯೂಸ್ ಆಗ್ತಾವೆ.
ದಮ್ಮ ನೋಡ್ತಾ.
ನಮ್ಮ ಸಂಸ್ಕೃತಿ ಇಲ್ಲಾಂದ್ರೆ ಎಲ್ಲ ತಿಂದು ಖಾಲಿ ಮಾಡಿಬಿಡ್ತಿದ್ಲು ಅಂಗಡಿಗೆಲ್ಲ ತಿರುಗಾಡಿ. ಆದರೂ ಏನು ಬಿಟ್ಟಿಲ್ರಕಿ, ಇದ್ರಾಗ ಹಾಕೋತ ಹಾಕೋತ ಹಾಗೆ ಮತ್ತೆ ಒಂದು ರೂಪಾಯಿ ಎರಡು ರೂಪಾಯಿ ತಿಂದಾಳೆ. ಈಗ ಇಷ್ಟಂತೂ ಉಳ್ದಾವ ನೋಡ್ರಿ. ಇವು ಎಷ್ಟಾಗ್ಯಾವ ಅಂತ ಎಣಿಸ್ತೀನಿ ರೀ. ಯಾಕಂದ್ರೆ ಇವು ಚಿಲ್ಲರ್ ಅದಾವಲ್ಲ, ಇವು ಸಪ್ರೇಟ್ ಸಪ್ರೇಟ್ ಮಾಡ್ತೀನಿ ರೀ. ನೋಟ್ ಬೇರೆ, ಒಂದು ರೂಪಾಯಿದು ಬೇರೆ, ಎರಡು ರೂಪಾಯಿದು ಬೇರೆ, ಈ ಥರ ಮಾಡಿಟ್ಟಿನಿ ನೋಡ್ರಿ. ಇಲ್ಲಿ ಇವು ಎಂಟುನೂರ ಇಪ್ಪತ್ತು ರೂಪಾಯಿ ಆಗ್ಯಾವ ನೋಡ್ರಿ ಒಟ್ಟು. ಈಗ ನಾನು ಇಲ್ಲಿ ಒಂದು ಯಾವುದಾದ್ರೂ ಗಿಡ ಹಚ್ಬೇಕಂತ ಮಾಡಿದ್ದೆ ರೀ. ತುಳಸಿ ಗಿಡ ಹಚ್ಬೇಕಂತೇಳಿ ಒಂದು ಪಾಟ್ ತಂದಿದ್ದೇವೆ ರೀ. ಬೇರೆಯವ್ರ ಮಲ್ಲಿಂದ ಇಸ್ಕೊಂಬಂದಾಳ ನಮ್ಮ ಅಜ್ಜಿ ತುಳಸಿ ಗಿಡ ಹಚ್ಬೇಕಂತೇಳಿ. ಆದ್ರೆ ತುಳಸಿ ಕಟ್ಟೆಗ ಈಗ ಒಂದು ಗಿಡ ಆದ್ರೆ ಈಗಲೇ ಅದು ಹಚ್ಬೇಕಂದ್ರೆ ಈಗ ಇದ್ರಾಗ ಹಚ್ಚಿದ್ರೆ ಹತ್ತದ ಇಲ್ಲ ಯಾರಿಗೆ ಗೊತ್ತಾ. ಮತ್ತು ಒಣಗಿ ಹೋಯ್ತಂದ್ರೆ ಬೇರೆ ಸಸಿಗಳ್ನು ಯಾವೂ ಇಲ್ಲ ಮತ್ತೆ ಹಚ್ಲಿಕ್ಕೆ. ಹಾಗಾಗಿ ಜೂನ್ದಾಗ ಏನು ಮಳೆ ಬಂದು ಮತ್ತೆ ಸಸಿ ಇಳ್ತಾವಲ್ಲ ಅವಾಗ ಹಚ್ಲಿಕ್ಕೆ ಬರ್ತದೆ. ಅಲ್ಲಿವರೆಗೂ ಇದೇನು ಅಲೋವೆರಾ ಗಿಡ ಅದಲ್ರಿ, ಇದು ಹಚ್ಬೇಕಂತೇಳಿ ಮಾಡೇನ್ರಿ. ಇದ್ರಾಗ ಹಾಕ್ತೀನಿ ರೀ ಮಣ್ಣ. ಅದು ಬಕ್ಕುಳಷ್ಟು ತೊಗೊಂಬ ಅಂತ ಹೇಳಿದ್ದೆ ರೀ ನಾ ಮಣ್ಣ. ಒಂದು ಬುಟ್ಟಿ ಆಗಷ್ಟು ಅದು ಸ್ವಲ್ಪ ಐತಂದ್ರೆ ಇದ್ರಾಗ ಅರ್ಧ ಬುಟ್ಟಿ ಅಷ್ಟೇ ಐತ್ರಿ ಅದು. ಅದ್ರಾಗ ಪಾಟಾಗ ಅರ್ಧ ಆಗ್ಯದ್ರಿ. ನಮ್ಮ ಸಂಸ್ಕೃತಿ ತಾನು ಕೈ ಕೈಯಾಗ ಕೈ ಕೈಯಾಗ ಹಾಕ್ಲಿಕತ್ತಾವಳ್ರಿ, ಹಾಕ್ತೀನತ್ತಾಳ. ಅಂದ್ರೆ ಜೂನ್ದಿಂದ ಮತ್ತೆ ಇದು ಗಿಡನ ಕಿತ್ತಿ ಅದು ಜೂನ್ದಾಗ ಅದು ಇದ್ರ ಗಿಡ ಹಚ್ತೀನಿ ರೀ, ತುಳಸಿ ಗಿಡ. ಅಂದ್ರೆ ಮುಂದೆ ಆಗಸ್ಟ್ ಅಥವಾ ಅಲ್ಲ ಆಗಸ್ಟ್ ಅಲ್ರಿ, ನವಂಬರ್ದಾಗ ಇದೇ ಇರ್ತದಲ್ಲ ತುಳಸಿ ಮದುವೆ, ಅವಾಗ ಗಿಡ ಅಷ್ಟೊತ್ತನ ಚಂದ ಆಗ್ತದ ಪಾಟ್ನಾಗ ಹಚ್ಚಿದ್ರ ಅಂತೇಳಿ.
ಹಾಕ್ ಕೈಲಿ ಹಾಕ, ಹಂಗ ಬೇಡ ಚಂದಾಗ.
ಈಗ ಅಲ್ಲಿವರೆಗೂ ಇದು ಅಲೋವೆರಾ ಗಿಡ ಹಚ್ತೀನಿ ರೀ.
ಇನ್ನೂ ಒಂದ್ ಸ್ವಲ್ಪ ತಿಂತಾನ ಜೊತೆ ಜೊತೆಗೆ.
ಇದು ಕಿತ್ತು ಬಿದ್ದಿತ್ತು ರೀ, ಬರೀ ನೀರು ಚೆಲ್ಲಿದ್ರ ಮ್ಯಾಗ ಅಷ್ಟೇ ಜೀವಂತ ಅದ ನೋಡ್ರಿ. ಇಂಥ ಬ್ಯಾಸ್ಗೆ ದಿನದಾಗೂ ಏನು ಒಣಗಿಲ್ಲ ಏನೂ ಇಲ್ಲ. ಅದಕ್ಕೆ ಸುಮ್ಮ ಅಲ್ಲಿ ಬಿದ್ದದ ಅಂತೇಳಿ ಅಲ್ಲಿವರೆಗೂ ಇದ್ರಾಗ ಇದ್ರಾಗರೆ ಹಚ್ಬೇಕಂತೇಳಿ ಇದ್ರಾಗ ತಂದು ಹಚ್ಲಿಕತ್ತೀನಿ ರೀ ಈಗ.
ಸುಮ್ ಕಡ್ಡಿ ತೊಂಬ.
ಈಗ ನೋಡ್ರಿ ಲೋಳೆ ಸರ ಗಿಡ ಅಂದ್ರೆ ಅಲೋವೆರಾ ಗಿಡ ಈಗ ಹಚ್ಚಿನ್ರಿ. ಇದಕ್ಕೆ ಮಣ್ಣ ಮತ್ತು ನೀರಂತೂ ಈಗ ಸಿಗ್ತದ ದಿನ. ಈಗ ನೀರು ಅದು ಹಾಕ್ಲಿಕತ್ತಂದ್ರೆ ಚಂದಾಗಿ ಬೆಳೀತದ್ರಿ. ನೋಡಮ್ ಯಾವ ರೀತಿ ಬೆಳೀತದ ಅಂತೇಳಿ. ಜೂನ್ದಾಗ ಮತ್ತು ಮಳೆ ಜಾಸ್ತಿ ಆಗಲಿ, ಅಲ್ಲಿ ತನಕ ಮತ್ತು ಪಾಟ್ಗಳದು ತಗೊಂಡು ಬಂದು ಮತ್ತು ಬೇರೆ ಬೇರೆ ಗಿಡಗಳನ್ನು ಹಚ್ಬೇಕಂತ ಮಾಡೀನಿ. ನೋಡಮ್ ಏನಾಗ್ತದೆ ಗೊತ್ತಿಲ್ಲ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ದಯವಿಟ್ಟು ನನ್ನ ವಿಡಿಯೋ ಯಾರೆಲ್ಲ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ಬ್ಲಾಗ್ದಾಗ ಸಿಗಮು. ಎಲ್ರಿಗೂ ನಮಸ್ಕಾರ ರೀ.